ನಮಸ್ಕಾರ ವೀಕ್ಷಕರೇ, ಸಮಕಾಲೀನದ ಒಂದು ವಿಶೇಷ ಸರಣಿಗೆ ನಿಮಗೆ ಸ್ವಾಗತ. ಈ ಸರಣಿಯ ಶೀರ್ಷಿಕೆಯನ್ನು ಸ್ವತಂತ್ರ ಭಾರತದ ಬೃಹತ್ ಬಾಂಡ್ ಹಗರಣ, ವಂಚಕ ಕಂಪನಿಗಳು, ದ್ರೋಹಿ ಪಕ್ಷಗಳು ಅಂತನ್ಬಿಟ್ಟು ಇಡಲಾಗಿದೆ. ತಮಗೆ ಗೊತ್ತಿದೆ, ಕಳೆದ ಪ್ರಾಯಶಃ ಫೆಬ್ರವರಿ 15ರಿಂದಲೂ ಮೊದಲುಗೊಂಡು ದೇಶದ ಬಗ್ಗೆ ಕಾಳಜಿ ಇರುವ, ಪತ್ರಿಕೆಯನ್ನು ಓದುತ್ತಿರುವ, TV ನೋಡುತ್ತಿರುವ, ಯೂಟ್ಯೂಬ್ಗಳನ್ನು ಗಮನಿಸುತ್ತಿರುವ, ವಾಟ್ಸಪ್ನಲ್ಲಿ ವರದಿಗಳನ್ನು ನೋಡುತ್ತಿರುವ ಎಲ್ಲರಿಗೂ ಕೂಡ ತುಂಬ ಸ್ಪಷ್ಟವಾಗಿ ಗೊತ್ತಿದೆ, ಸ್ವತಂತ್ರ ಭಾರತದ ಅವಧಿನಲ್ಲಿ ಕಳೆದ 75 ವರ್ಷಗಳಲ್ಲೇ ಒಂದು ಬೃಹತ್ ಮಟ್ಟದ ಒಂದು ಹಗರಣ ಎದ್ದು ಕಂಡು ಬಂದಿದೆ. ಅದು ಯಾತಕ್ಕೆ ಬೃಹತ್ತಾದದ್ದು ಮತ್ತು ಯಾತಕ್ಕೆ ಬೇರೆ ಎಲ್ಲ ಹಗರಣಗಳಿಗಿಂತ ತುಂಬ ದೂರಗಾಮಿ ಪರಿಣಾಮ ಉಳ್ಳದ್ದು ಅಂತಂದರೆ, ಇದು ಕಾರ್ಪೊರೇಟ್ ಕಂಪನಿಗಳಿಗೂ ಆಡಳಿತಾರೂಢ ಪಕ್ಷಗಳಿಗೂ ರಾಜಕೀಯ ಪಕ್ಷಗಳಿಗೂ ಇರುವಂತಹ ಒಂದು ಬಾಂಡ್, ಒಂದು ಸಂಬಂಧ. ಅದು ಎಲೆಕ್ಟ್ರಲ್ ಬಾಂಡ್ಗಳ ರೂಪದಲ್ಲಿ ಕಂಪನಿಗಳು ರಾಜಕೀಯ ಪಕ್ಷಗಳಿಗೆ ಬಾಂಡ್ಗಳ ರೂಪದಲ್ಲಿ ದೇಣಿಗೆಯನ್ನು ಕೊಟ್ಟು ತಮಗೆ ಬೇಕಾದಂಥ ರೀತಿಯಲ್ಲಿ ದೇಶದ ಪ್ರಜಾತಂತ್ರವನ್ನೇ ಸಂಪೂರ್ಣವಾಗಿ ಬುಡಮೇಲು ಮಾಡಿರುವಂತಹ ಒಂದು ಹಗರಣ ಇವತ್ತು ನಮ್ಮ ಮುಂದೆ ಕಂಡುಬಂದಿದೆ. ಇದು ನಮ್ಮ ಪ್ರತಿಯೊಬ್ಬರ ಬದುಕಿನ ಮೇಲೂ ಕೂಡ, ಯಾಕಂದರೆ ಈ ಹಗರಣ, ಈ ಕಂಪನಿಗಳು ನಮ್ಮ ನಿತ್ಯ ಜೀವನದ ಪ್ರತಿಯೊಂದು ಆಯಾಮಗಳ ಮೇಲೂ ಕೂಡ, ನಮ್ಮ ಶಿಕ್ಷಣ, ನಮ್ಮ ಆರೋಗ್ಯ, ನಮ್ಮ ಭೂಮಿ, ನಮ್ಮ ನೆಲ, ಜಲ, ನಮ್ಮ ಕಾಡು, ಪರಿಸರ ಪ್ರತಿಯೊಂದರನ್ನೂ ಕೂಡ ಲಾಭ ಮಾಡ್ಕೊಳ್ಳೋದಕ್ಕೆ ಸಂವಿಧಾನ ಇದರ ರಕ್ಷಣೆಗೆ ಕೊಟ್ಟಂಥ ಅವಕಾಶಗಳೆಲ್ಲವನ್ನೂ ಕೂಡ ಉಲ್ಲಂಘನೆ ಮಾಡಿ ತಮಗೆ ಬೇಕಾದಂತೆ ಮಾಡ್ಕೊಳ್ಳೋದಕ್ಕೆ ರಾಜಕೀಯ ಪಕ್ಷಗಳಿಗೆ ಹಣ ಕೊಟ್ಟು ನಮ್ಮ ಇಡೀ ನಿತ್ಯ ಜೀವನದ ಮತ್ತು ನಮ್ಮ ಜೀವನದ ಎಲ್ಲ ಆಯಾಮಗಳನ್ನು ಕೂಡ ಸಂಪೂರ್ಣವಾಗಿ ದುರ್ಬಲಗೊಳಿಸುವಂತಹ ಒಂದು ಪರಿಣಾಮವನ್ನು ನಾವೆಲ್ಲರೂ ಎದುರಿಸುವಂತಹ ಒಂದು ಭ್ರಷ್ಟಾಚಾರದ ಹಗರಣ ಇದು. ಹಾಗೂ ಈ ಒಂದು ದೊಡ್ಡ ಭ್ರಷ್ಟಾಚಾರದಲ್ಲಿ ಯಾವ್ಯಾವ ಪದರಗಳಲ್ಲಿ, ವಲಯಗಳಲ್ಲಿ, ಸ್ತರಗಳಲ್ಲಿ ಈ ದೇಶದ ಸಂಸ್ಥೆಗಳು, ಪ್ರಜಾತಾಂತ್ರಿಕ ಸಂಸ್ಥೆಗಳು, ರಾಜಕೀಯ ಪಕ್ಷಗಳು ಯಾರು ಕಾಯಬೇಕು, ಬೇಲಿನೇ ಎದ್ದು ಹೊಲ ಮೇಯೋದು ಅಂತ ಏನು ಗಾದೆ ಇದೆ, ಅದು ಯಾವ ರೀತಿ ನಡೆದಿದೆ ಈ ಹಗರಣಗಳಲ್ಲಿ, ಯಾವ ಯಾವ ಕಂಪನಿಗಳು, ಉದಾಹರಣೆಗೆ ಹಲವಾರು ಫಾರ್ಮಾ ಕಂಪನಿಗಳಿವೆ, ಔಷಧಿ ಕಂಪನಿಗಳು. ನಾವು ಈ ಕಂಪನಿಗಳು ಗುಣಮಟ್ಟದ ಔಷಧಿ ಕೊಡ್ತವೆ ಅಂತ ಅಂದ್ಬಿಟ್ಟು ಕಣ್ಣು ಮುಚ್ಕೊಂಡು ಡಾಕ್ಟರ್ ಪ್ರಿಸ್ಕ್ರೈಬ್ ಮಾಡಿದ್ರೆ ಕೊಂಡ್ಕೊಂಡು ನುಂಗ್ತಿರ್ತೀವಿ. ಆದರೆ ಅವುಗಳು ಟೆಸ್ಟೇ ಪಾಸ್ ಆಗಿರೋದಿಲ್ಲ, ಅವುಗಳ ಗುಣಮಟ್ಟ ಖಾತ್ರಿ ಆಗಿರೋದಿಲ್ಲ. ಇದ್ದಕ್ಕಿದ್ದಾಗ ಹಾರ್ಟ್ ಅಟ್ಯಾಕ್ ಬಂದು ಜನ ಸತ್ತೋಗ್ತಾರೆ, ಪರಿಣಾಮಗಳೇನು, ಇದಕ್ಕೂ ಅದಕ್ಕೂ ನೇರವಾಗಿ ಸಂಬಂಧ ಇದೆಯಾ ಅನ್ನೋದು ಗೊತ್ತಾಗೋದಿಲ್ಲ. ಒಟ್ಟಾರೆ ಈ ಹಗರಣದ ವ್ಯಾಪ್ತಿಯನ್ನು ಈ ದೇಶದ ಜನ ಅರ್ಥ ಮಾಡಿಕೊಂಡಾಗ ಮಾತ್ರ ಈ ದೇಶ ಎತ್ತ ಹೋಗ್ತಾ ಇದೆ. ಯಾರು ಈ ದೇಶವನ್ನು ಉಳಿಸ್ತೀವಿ, ಉಳಿದವರೆಲ್ಲ ಭ್ರಷ್ಟಾಚಾರಿಗಳು, ನಾವು ಪರಮ ಶುದ್ಧರು ಅಂತ ಬಂದರು, ಅವ್ರು ಹೆಂಗೆ ಈ ದೇಶವನ್ನು, ನಿರ್ದಿಷ್ಟವಾಗಿ BJP ಪಕ್ಷ ಕಾಂಗ್ರೆಸ್ನ ಭ್ರಷ್ಟಾಚಾರವನ್ನು ವಿರೋಧಿಸೇ ಬಂದರು. ಕಾಂಗ್ರೆಸ್ ಭ್ರಷ್ಟಾಚಾರಿಯಾಗಿತ್ತು, ಅದ್ರ ಬದಲು ತಾವೇನೋ ಶುದ್ಧಾಸ್ತ ಉಳ್ಳವರು ಮತ್ತು ತಾವು ಸಂಪೂರ್ಣವಾದಂಥ ಪಾರದರ್ಶಕ ಆಡಳಿತ ಕೊಡ್ತೀವಿ ಅಂತ ಬಂದವರು ಯಾವ ಪ್ರಮಾಣದ ಹಗರಣಗಳಿಗೆ ಕಾರಣವಾಗಿದ್ದಾರೆ ಅನ್ನುವಂಥದ್ದು ನಾವು ಅರ್ಥ ಮಾಡ್ಕೊಂಡಾಗ ಮಾತ್ರ, ಚುನಾವಣೆ ಹತ್ತಿರ ಇರುವ ಈ ಸಂದರ್ಭದಲ್ಲಿ ಮಾತ್ರ ಅಲ್ಲ, ಖಂಡಿತವಾಗಿ ಈ ಎಲ್ಲ ಹಗರಣಗಳಲ್ಲಿ ಎಲ್ಲ ಪತ್ರಿಕೆಗಳು, ಎಲ್ಲ ವರದಿಗಳು ತುಂಬ ಸ್ಪಷ್ಟವಾಗಿ ಹೇಳೋ ಹಾಗೆ ಈ ದ್ರೋಹದ ಪ್ರಧಾನ ಸೂತ್ರಧಾರ ಮತ್ತು ಪ್ರಧಾನ ಫಲಾನುಭವಿ BJP ಪಕ್ಷ, ಇದರಲ್ಲಿ ಎರಡನೇ ಪ್ರಶ್ನೆಯೇ ಇಲ್ಲ. ಹಾಗಂತ ಉಳಿದವರು ಕೂಡ BJPದು ಸಿಂಹಪಾಲಾಗಿದ್ದರೆ ಉಳಿದ ಪಕ್ಷಗಳದ್ದು ನರಿಪಾಲಿದೆ. ಹೀಗಾಗಿ ಈ ಸಮಸ್ಯೆ ಎಷ್ಟು ಗಂಭೀರವಾದದ್ದು ಅಂತಂದರೆ ಖಂಡಿತವಾಗಿ ಪ್ರಧಾನ ಸೂತ್ರಧಾರಿ ಪಾತ್ರಧಾರಿಯ ವಿರುದ್ಧ ಮಾತಾಡುವುದು ಮತ್ತು ಅದನ್ನು ಅವರಿಗೆ ಶಿಕ್ಷೆ ಕೊಡುವಂಥ ರೀತಿಯಲ್ಲಿ ಒಂದು ಚಳುವಳಿ ಕಟ್ಟುವುದು ಎಷ್ಟು ಮುಖ್ಯವಾಗಿದೆಯೋ, ಉಳಿದೆಲ್ಲ ಪಕ್ಷಗಳು ಕೂಡ ಯಾವ ರೀತಿ ಇದರಲ್ಲಿ ಪಾಲುದಾರರಾದರೂ ಹಾಗೆ ಮತ್ತು ಬದಲಾವಣೆ ಹೆಂಗೆ ತುಂಬ ಆಳದಲ್ಲೇ ಬರಬೇಕಾಗಿದೆ, ವ್ಯವಸ್ಥೆಗಳು, ಸೂತ್ರಗಳು ಮತ್ತು ಅದರ ಪ್ರಕ್ರಿಯೆಗಳೇ ಹೆಂಗೆ ಬದಲಾಗಬೇಕಾಗಿದೆ ಅನ್ನೋದನ್ನು ಕೂಡ ಆಳವಾಗಿ ಅರ್ಥ ಮಾಡ್ಕೊಳ್ಬೇಕಾಗಿರೋದು ಇವತ್ತು ಈ ದೇಶದ ಪ್ರಜ್ಞಾವಂತ ಮತದಾರರ, ಪ್ರಜ್ಞಾವಂತ ನಾಗರಿಕರೆಲ್ಲರ ಕರ್ತವ್ಯ ಆಗಿದೆ ಅಂತ ನನಗನ್ಸುತ್ತೆ. ಹೀಗಾಗಿ ಈ ಸಂಚಿಕೆಯಲ್ಲಿ, ಈ ವಿಶೇಷ ಸರಣಿನಲ್ಲಿ ವಂಚಕ ಕಂಪನಿಗಳು, ದ್ರೋಹಿ ಪಕ್ಷಗಳು, ಸ್ವತಂತ್ರ ಭಾರತದ ಬೃಹತ್ ಬಾಂಡ್ ಹಗರಣ, ಈ ಸರಣಿಯಲ್ಲಿ ಒಂದೊಂದು ವಿವರಗಳನ್ನು ಕೂಡ ಏನು ಒಟ್ಟಾರೆ ಸ್ಥೂಲವಾಗಿ ಏನು ನಡೆದಿದೆ, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಯಾವ್ಯಾವ ಕಂಪನಿಗಳಿಗೂ ಯಾವ್ಯಾವ ರೀತಿ ಹಣವನ್ನು ಕೊಟ್ಟು ನಿಯಮಗಳನ್ನು ಬದಲಾಯಿಸಿಕೊಂಡು ನಮ್ಮ ಬದುಕಿನ ಮೇಲೆ ನೇರವಾಗಿ ಪರಿಣಾಮವಾಗುವಂತೆ ಆಗಿದೆ ಅನ್ನೋದರ ವಿವರಗಳನ್ನು 5-10 ನಿಮಿಷಗಳಲ್ಲಿ ಪ್ರತಿಯೊಂದು ಕಂತಿನಲ್ಲೂ ಕೂಡ ನಿಮ್ಮ ಮುಂದೆ ಇಡುವ ಪ್ರಯತ್ನವನ್ನು ಮಾಡುವುದಕ್ಕೆ ಪ್ರಯತ್ನಿಸ್ತೇನೆ. ಇದರಲ್ಲಿ ಮೊದಲನೇದಾಗಿ ಕಂಪನಿಗಳು ಯಾವ್ಯಾವ ಎಷ್ಟೆಷ್ಟು ಕೊಟ್ಟವು, ಅದು ನಮ್ಮ ಬದುಕಿನ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅಂತ ಅರ್ಥ ಮಾಡ್ಕೊಳ್ಳೋದಕ್ಕೆ ಮುಂಚೆ ಸ್ಥೂಲವಾಗಿ ಈ ಒಟ್ಟಾರೆ ಎಲೆಕ್ಟ್ರಲ್ ಬಾಂಡ್ ಹಗರಣದ ಒಟ್ಟಾರೆ ಸ್ಥೂಲ ನೋಟ ಏನು ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಅದಕ್ಕೂ ಮುಂಚೆ ಈ ಒಂದು ಸ್ಥೂಲ ನೋಟವನ್ನು, ವಿವರಗಳನ್ನು ಕೊಡುವುದಕ್ಕೆ ತನ್ನತ್ರ ಎಲ್ಲ ವಿವರಗಳಿದ್ದರೂ ಕೂಡ SBI ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಯಾತಕ್ಕೆ ಕಳ್ಳಾಟ ಆಡಿದ್ರು? ನಿಮಗೆ ಗೊತ್ತಿದೆ, ಫೆಬ್ರವರಿ 15ನೇ ತಾರೀಕು ಸುಪ್ರೀಂ ಕೋರ್ಟು ಎಲೆಕ್ಟ್ರಲ್ ಬಾಂಡ್ ವ್ಯವಸ್ಥೆಯನ್ನು ರದ್ದು ಮಾಡಿ ಮಾರ್ಚ್ 6ರ ಒಳಗಡೆ ಸಂಪೂರ್ಣ ವಿವರಗಳನ್ನು 2019ರ ಏಪ್ರಿಲ್ 12ರ ಅನಂತರದಲ್ಲಿ ಯಾವ್ಯಾವ ಕಂಪನಿಗಳು ಎಷ್ಟೆಷ್ಟು ಬಾಂಡನ್ನು ಖರೀದಿ ಮಾಡಿದ್ರು ಮತ್ತು ಯಾವ ಪಕ್ಷಗಳಿಗೆ ಕೊಟ್ಟರು, ಈ ವಿವರಗಳೆಲ್ಲವನ್ನೂ ಕೂಡ ಮಾರ್ಚ್ 4ರ ಒಳಗೆ, ಮಾರ್ಚ್ 6ರ ಒಳಗೆ ಎಲೆಕ್ಷನ್ ಕಮಿಷನ್ಗೆ ಸಲ್ಲಿಸ್ತಕ್ಕದ್ದು ಮತ್ತು ಮಾರ್ಚ್ 13ರ ಒಳಗಡೆ ಅವೆಲ್ಲವನ್ನೂ ಕೂಡ ಎಲೆಕ್ಷನ್ ಕಮಿಷನ್ ತನ್ನ ವೆಬ್ಸೈಟ್ನಲ್ಲಿ ಪ್ರಕಟಿಸಬೇಕು ಹಾಗೂ ಇದನ್ನು ತಿಳಿದುಕೊಳ್ಳುವ ಹಕ್ಕು ಮತದಾರರಿಗಿದೆ ಅಂತ ಫೆಬ್ರವರಿ 15ನೇ ತಾರೀಕು ಸುಪ್ರೀಂ ಕೋರ್ಟ್ನ ಸಾಂವಿಧಾನಿಕ ಪೀಠ ತೀರ್ಪು ಕೊಟ್ಟಿತ್ತು. ಬಟ್ ಅದರ ನಂತರದಲ್ಲಿ ಕೇಂದ್ರ ಸರ್ಕಾರ ಮತ್ತು ಸರ್ಕಾರದ ಅಧೀನ ಸಂಸ್ಥೆ ಎಲ್ಲದ ನಮ್ಮ ಹಣವನ್ನು ನಾವು ಕೊಟ್ಟಿದ್ದೀವಿ ಬ್ಯಾಂಕ್ಗೆ, ನಮ್ಮ ಹಣದ ಬೇಲಿ ಒಂದು ಚೌಕಿದಾರರಾಗದ ಕೆಲಸ ಮಾಡಬೇಕು ಅಂತೇಳಿ ವಿಶ್ವಾಸ ಇಟ್ಟು ನಮ್ಮ ದುಡ್ಡು ಇಟ್ಟಿರ್ತೀವಿ ಡಿಪಾಸಿಟ್ನ, ಅದರ ಮಾಲೀಕರು ಅಥವಾ ಅದರ ಚೇರ್ಮನ್ ಅಂಡ್ ಮ್ಯಾನೇಜಿಂಗ್ ಡೈರೆಕ್ಟರು ಯಾವ ರೀತಿ ಕಳ್ಳಾಟವನ್ನಾಡಿ ಮಾಹಿತಿಯನ್ನು ಕೊಡದೇ ಇರುವುದಕ್ಕೆ ಪ್ರಯತ್ನಿಸಿದ್ರು ಅನ್ನೋದನ್ನು ನೀವು ಗಮನಿಸಿರ್ತೀರಿ. ಮಾರ್ಚ್ 6ಕ್ಕೆ ಕೊಡಿ ಅಂದರೆ ಮಾರ್ಚ್ 4ರ ತನಕ ಸುಮ್ಮನಿದ್ದು ಮಾರ್ಚ್ 4ಕ್ಕೆ ಒಂದು ಅಫಿಡವಿಟ್ ಹಾಕ್ತಾರೆ, ನಮಗೆ ಜೂನ್ 30ರ ತನಕ ಟೈಮ್ ಬೇಕು, ಯಾಕಂದರೆ ಯಾವ ಬಾಂಡು ಯಾವ ಕಂಪನಿಗೆ ತಲುಪಿದೆ ಅಂತ ಮ್ಯಾಚ್ ಮಾಡುವುದಕ್ಕೆ ನಮಗೆ ಕನಿಷ್ಠ 3 ತಿಂಗಳು ಟೈಮ್ ಬೇಕು, ಜೂನ್ 30ರ ತನಕ ಟೈಮ್ ಕೊಡಿ ಅಂದರು. ನಿಮಗೆ ಸ್ಪಷ್ಟವಾಗಿ ಅರ್ಥವಾಗ್ತದೆ, ಅದೊಂದು ಕಾಮನ್ ಸೆನ್ಸ್ ವಿಷಯ. ಜೂನ್ 30ರ ತನಕ ಯಾಕೆ ಅಂತಂದರೆ ಎಲೆಕ್ಷನ್ ಕಳಿಬೇಕು ಅನ್ನೋದು ಅದರ ಉದ್ದೇಶ. ಎಲೆಕ್ಷನ್ ಒಳಗಡೆ ಈ ವಿವರಗಳು ಬಂತು ಅಂತಂದರೆ ಆಡಳಿತಾರೂಢ ಪಕ್ಷ, ವಿಶೇಷವಾಗಿ BJPಯದು ಹಲವಾರು ಹಗರಣಗಳು ಹೊರಗಡೆ ಬರ್ತವೆ. ಆ ಕಾರಣಕ್ಕೆ ಅದನ್ನು ತಡೆಯೋದಕ್ಕೆ ಮಾಡಿದ್ರು. ಸುಪ್ರೀಂ ಕೋರ್ಟ್ 2 ಸತಿ ಚೀಮಾರಿಯನ್ನು ಹಾಕಿದ್ರು. ಚೀಮಾರಿ ಹಾಕಿದ ಮೇಲೆ ಅಂತಿಮವಾಗಿ ಮಾರ್ಚ್ 6ಕ್ಕೆ ಹೊರಬರಬೇಕಾಗಿರುವಂಥ ವಿವರಗಳು ಮಾರ್ಚ್ 21ಕ್ಕೆ ಯಾವ ಕಂಪನಿ ಎಷ್ಟು ಬಾಂಡನ್ನು ಯಾವ ತಾರೀಕಿನಂದು ಯಾವ ಬ್ಯಾಂಕಿನ ಶಾಖೆಯಿಂದ ಖರೀದಿಸಿದ್ರು, ಅದನ್ನು ಆ ಪರ್ಟಿಕ್ಯುಲರ್ ಬಾಂಡನ್ನು, ಆ ನಿರ್ದಿಷ್ಟ ಬಾಂಡನ್ನು ಯಾವ ಪಕ್ಷ ಯಾವ ಬ್ರಾಂಚಿನಲ್ಲಿ ಅದನ್ನು ಎನ್ಕ್ಯಾಶ್ ಮಾಡ್ಕೊಳ್ತು, ಅಂದರೆ ಅರ್ಥಾತ್ ಯಾವ ಕಂಪನಿ ಯಾವ ಪಕ್ಷಕ್ಕೆ ದುಡ್ಡು ಕೊಡ್ತು, ಯಾವಾಗ ಕೊಡ್ತು, ಈ 3 ವಿಷಯಗಳು ಕೂಡ ಇವತ್ತು ಹೊರಗಡೆ ಬಂದಿದೆ. ಈಗ ಅದು ಎಷ್ಟು ಸರಳವಾಗಿ ಹೊರಗೆ ಬಂತು ಅಂತಂತಂದರೆ, ಇವ್ರು ಹೇಳಿದ್ದು 3 ತಿಂಗಳು ಬೇಕು ಅಂತ ಒಂದೊಂದು ಬಾಂಡನ್ನು ಮ್ಯಾಚ್ ಮಾಡೋದಕ್ಕೆ. ಆದರೆ ತುಂಬ ಸ್ಪಷ್ಟವಾಗಿ ಸುಮಾರಷ್ಟು ಜನ ಪತ್ರಕರ್ತರು, ಅದರಲ್ಲಿ ಪೂನಮ್ ಅಗರ್ವಾಲ್ ಇತ್ಯಾದಿ ಪತ್ರಕರ್ತರು ಹಾಗೂ ಲೋಕೇಶ್ ಬಾತ್ರಾ ಅನ್ನೋದು ಕಮಾಂಡರ್ ಬಾತ್ರಾ ಅವರು, ಲೋಕೇಶ್ ಚಕ್ಕರ್ ಅನ್ನುವಂಥವರು, ಹಲವಾರು ಸ್ವತಂತ್ರ ಪಕ್ಷಗಳು, ಪ್ರಶಾಂತ್ ಭೂಷಣ್ ಅಂತಹ ವಕೀಲರು, CPM ಪಕ್ಷ, ಇವರುಗಳೆಲ್ಲರೂ ಕೂಡ ನಿರಂತರವಾಗಿ ಸುಪ್ರೀಂ ಕೋರ್ಟ್ನಲ್ಲಿ ಹೋರಾಟ ಮಾಡಿ ಹೊರಗಡೆ ಆ ವಿಷಯಗಳನ್ನ ತಂದ ಮುಖ್ಯವಾದಂಥ ವಿಷಯ ಏನಪ್ಪ ಅಂದರೆ, ಪ್ರತಿಯೊಂದು ಬಾಂಡಿನ ಮೇಲೂ ಕೂಡ ಒಂದು ನಂಬರ್ ಇರುತ್ತೆ. ಆ ನಂಬರು ಬರಿಗಣ್ಣಿಗೆ ಕಾಣೋದಿಲ್ಲ. ಈ ಬರಿಗಣ್ಣಿಗೆ ಕಾಣದ ನಂಬರ್ನ ನೀವು ಅಲ್ಟ್ರಾವೈಲೆಟ್ ಇದರಲ್ಲಿ ನೀವು ನೋಡಿದಾಗ ಅದೇ ನಂಬರ್ನೇ ನೀವು ಎನ್ಕ್ಯಾಶ್ ಮಾಡ್ಕೊಳ್ಳೋದಕ್ಕೆ ಬೇರೆ ಬ್ಯಾಂಕಿಗೆ ಕೊಟ್ಟಿರ್ತೀರಿ. ಸೊ ಆ ನಂಬರ್ ನಿಮಗೆ ಸಿಕ್ಬಿಟ್ರೆ ಯಾವ ಕಂಪನಿ ಖರೀದಿ ಮಾಡಿದಂಥ ಬಾಂಡನ್ನು ಯಾವ ಪಕ್ಷ ಅದನ್ನು ಎನ್ಕ್ಯಾಶ್ ಮಾಡ್ಕೊಂಡಿದೆ ಅನ್ನೋ ತುಂಬ ಸ್ಪಷ್ಟವಾಗಿ ಅದನ್ನು ಮ್ಯಾಚ್ ಮಾಡ್ಬೋದು. ಈ ಆಲ್ಫಾ ನ್ಯೂಮರಿಕಲ್ ನಂಬರ್ ಎಲ್ಲವೂ ಕೂಡ ಡಿಜಿಟಲ್ ಫಾರ್ಮಲ್ಲಿರುತ್ತೆ, ಕೇವಲ ಬರಹದಲ್ಲಿದ್ದರೂ ಕೂಡ ಒಂದು ದಿವಸದಲ್ಲಿ ಮಾಡ್ಬೋದು ಅದನ್ನು. ಅದನ್ನು ಕೊಡುವುದಕ್ಕೆ ಸತಾಯಿಸಿ ಮಾರ್ಚ್ 21ನೇ ತಾರೀಕು ಅಂತಿಮವಾಗಿ ಸುಪ್ರೀಂ ಕೋರ್ಟ್ ಚೀಮಾರಿ ಹಾಕಿದ ಮೇಲೆ ಕೊಟ್ಟ ನಂತರದಲ್ಲಿ ನಿಮ್ಗೆ ಆಶ್ಚರ್ಯ ಆಗ್ಬೋದು, ಬೇರೆ ವಿಶೇಷವಾದಂಥ ಸವಲತ್ತುಗಳು ಸೌಕರ್ಯಗಳು ಇಲ್ಲದೆಯೂ ಕೂಡ ಹಲವಾರು ಪ್ರಾಮಾಣಿಕವಾದಂಥ ಪತ್ರಕರ್ತರು, the Wire, the Scroll, News Minute, News Laundry, Quint ಇತ್ಯಾದಿ ಹಲವಾರು ಪತ್ರಕರ್ತರು, ಪತ್ರಿಕಾ ಸಂಸ್ಥೆಗಳು, ಇದಲ್ದಿರ ಇಂಡಿಯನ್ ಎಕ್ಸ್ಪ್ರೆಸ್, the Hindu ಅಂತಹ ಪ್ರಧಾನ ಧಾರೆ ಪತ್ರಿಕೆಗಳು, ಇವರೆಲ್ಲರೂ ಕೂಡ ಕೇವಲ ಅರ್ಧ ಗಂಟೆನಲ್ಲಿ ಮ್ಯಾಚ್ ಮಾಡಿ ಮುಂದಿಟ್ಬಿಟ್ರು. 3 ನಿಮಿಷದಿಂದ 30 ನಿಮಿಷದ ಒಳಗಡೆ ಯಾವ ಕಂಪನಿ ಯಾವ ಪಕ್ಷಕ್ಕೆ ದುಡ್ಡು ಕೊಡ್ತು ಅನ್ನೋದನ್ನು ಸಾಕ್ಷಿ ಪುರಾವೆಗಳ ಸಮೇತ ಸಾಬೀತು ಮಾಡುವುದಕ್ಕೆ ವಿಶೇಷ ಸವಲತ್ತುಗಳಿಲ್ಲದಂತಹ ಪತ್ರಕರ್ತರಿಗೆ ಬರೀ 3ರಿಂದ 30 ನಿಮಿಷ ಬೇಕಾಯಿತು. ಇದಕ್ಕೆ 3 ತಿಂಗಳು ಬೇಕು ಅಂತ SBI ಕೇಳ್ತು. ಹಾಗಿದ್ದ ಮೇಲೆ SBI ಸುಳ್ಳು ಹೇಳಿಲ್ವಾ? SBIನ ಮುಖ್ಯಸ್ಥರು ಸುಪ್ರೀಂ ಕೋರ್ಟಿನ ಮುಂದೆ ಬಂದು ಅಫಿಡವಿಟ್ಟನ್ನು ಸಲ್ಲಿಸಿ ಮ್ಯಾಚ್ ಮಾಡುವುದಕ್ಕೆ 3 ತಿಂಗಳು ಟೈಮ್ ಬೇಕು ಅಂತ ಕೇಳಿರುವುದು ಹಸಿ ಹಸಿ ಸುಳ್ಳಲ್ವಾ? ಸುಪ್ರೀಂ ಕೋರ್ಟ್ನ ಕಂಟೆಂಪ್ಟ್ ಆಗಲಿಲ್ವಾ? ಈಗ ಇದನ್ನು ಸುಪ್ರೀಂ ಕೋರ್ಟು ಸುವೋ ಮೋಟೋ ಯಾಕೆ ಹೀಗೆ ಮಾಡಿದ್ರು ಅಂತ ಕೇಳಬೇಕಾ ಬೇಡವಾ? ಯಾಕೆ ಇದು ತುಂಬ ಮುಖ್ಯ ಆಗುತ್ತೆ ಅಂತಂದರೆ, SBI ಅನ್ನುವಂಥದ್ದು ಭಾರತದಲ್ಲಿ ಬಿಡಿ, ಜಗತ್ತಿನಲ್ಲೇ ದೊಡ್ಡ 10 ಬ್ಯಾಂಕ್ಗಳಲ್ಲಿ ಒಂದು. ಸುಮಾರು 48 ಕೋಟಿ ವ್ಯವಹಾರಗಳನ್ನು ಮಾಡ್ತದೆ, ಲಕ್ಷ ಲಕ್ಷ ಕೋಟಿಗಳ ವ್ಯವಹಾರಗಳನ್ನು ಮಾಡುತ್ತದೆ. ಅಷ್ಟು ದೊಡ್ಡ ಡಿಪಾಸಿಟ್ನ ಅದನ್ನು ಯಾರಿಗೆ ಹಂಚಬೇಕು, ಯಾರಿಗೆ ಕೊಡಬೇಕು ಅನ್ನೋದರ ಮಾಲೀಕತ್ವವನ್ನು, ಅದರ ನಿರ್ಧಾರಗಳನ್ನು, ಅದರಲ್ಲಿ ಇನ್ಫ್ಯಾಕ್ಟ್ ಸುಮಾರು ಒಂದು 50% ಒಡೆತನ ಕೂಡ ಕೇಂದ್ರ ಸರ್ಕಾರದ್ದು. ಅದರ ಚೇರ್ಮನ್ ಆ್ಯಂಡ್ ಮ್ಯಾನೇಜಿಂಗ್ ಡೈರೆಕ್ಟರು ಒಬ್ಬ ಟ್ರಸ್ಟಿಯಾಗಿ, ಜನರ ದುಡ್ಡಿನ ಟ್ರಸ್ಟಿಯಾಗಿ ಅಲ್ಲಿರಬೇಕು, ಕೇಂದ್ರ ಸರ್ಕಾರದ ಆಜ್ಞೆಯನ್ನು ಪಾಲಿಸುವ ಸೇವಕನಾಗಿ ಅಲ್ಲ. ಆದರೆ ಇಡೀ ಈ ಪ್ರಕರಣದಲ್ಲಿ SBIನ ಚೇರ್ಮನ್ ಆಗಿರುವಂತಹ ದಿನೇಶ್ ಖಾರಾ ಅನ್ನುವಂತಹ ಈ ವ್ಯಕ್ತಿ ಉದ್ದಕ್ಕೂ ಕೂಡ ಕಂಪನಿಗಳಿಗೆ ಮತ್ತು ಆಡಳಿತಾರೂಢ BJP ಪಕ್ಷದ ಏಜೆಂಟನಾಗಿ ವರ್ತಿಸಿರುವುದು ಎದ್ದು ಕಾಣುತ್ತೆ. ಅದು ಇನ್ನೊಂದರಲ್ಲಿ ಸ್ಪಷ್ಟವಾಗಿ ಎದ್ದು ಕಾಣೋದೇನಪ್ಪ ಅಂದರೆ, ಈತನ ಅವಧಿ ಹೋದ ವರ್ಷಕ್ಕೆ ಮುಗಿದೋಗಬೇಕಾಗಿತ್ತು. ಆದರೆ ವಿಶೇಷ ಉತ್ಸಾಹ ಮತ್ತು ವಿಶೇಷ ಒತ್ತಡಗಳಿಗೆ ಮಣಿದು ಕೇಂದ್ರ ಸರ್ಕಾರದ ಹಣಕಾಸು ಇಲಾಖೆ ಈತನ ಅಧ್ಯಕ್ಷ ಸ್ಥಾನದ ಚೇರ್ಮನ್ ಆ್ಯಂಡ್ ಮ್ಯಾನೇಜಿಂಗ್ ಡೈರೆಕ್ಟರ್ ಅವಧಿಯನ್ನು 2024ರ ಆಗಸ್ಟ್ ತನಕ ವಿಸ್ತರಿಸಿದ್ರು. ಯಾವ ಹೊಸ ಒತ್ತಾಸೆ ಇತ್ತು ಇದಕ್ಕೆ ಅಂತಂದರೆ ನಿಮಗೆ ಸ್ಪಷ್ಟವಾಗಿ ಗೊತ್ತು. 2023ರಲ್ಲಿ ಆದಾನಿ ಅವರ ಒಟ್ಟಾರೆ ಹಗರಣಗಳು ಬಂದು ಅವರ ಒಟ್ಟಾರೆ ಶೇರ್ ಬೆಲೆ ಕುಸಿದು ಬಿದ್ದಿದ್ದಾಗ, ಅದಕ್ಕೂ ಮುಂಚೆ SBI ಹಲವಾರು ವಿಷಯಗಳಲ್ಲಿ, ವಿಶೇಷವಾಗಿ ಕಂಪನಿಗಳಿಗೆ ಹಣವನ್ನು ಕೊಡುವಂತಹ ವಿಷಯಗಳಲ್ಲಿ ಅದರ ಪಾತ್ರ ಎದ್ದು ಕಾಣ್ತಿದ್ದಾಗ, ವಿಶೇಷವಾಗಿ ಅದಾನಿ ಸಂಸ್ಥೆಗೆ ಸಾವಿರ ಸಾವಿರ ಕೋಟಿಯಷ್ಟು ಹಣವನ್ನು ವಿಶೇಷವಾದಂಥ ಯಾವುದೇ ಅಡಮಾನವನ್ನು ಇಟ್ಟುಕೊಳ್ಳದೆ ಕೊಡ್ತಿರ್ಬೇಕಾದ್ರೆ ಹಲವಾರು ಪ್ರಶ್ನೆಗಳಿದ್ದಿತ್ತು. 2023ರ ಜನವರಿ 24ಕ್ಕೆ ಹಿಂಡನ್ಬರ್ಗ್ ವರದಿ ಹೊರಗಡೆ ಬಂದಾದ ಮೇಲೆ ತುಂಬ ಸ್ಪಷ್ಟವಾಗಿ ಕಂಡದ್ದೇನಪ್ಪ ಅಂದರೆ, SBI ಸುಮಾರು 24,000 ಕೋಟಿ ರೂಪಾಯಿ ಹೂಡಿಕೆ ಮಾಡಿದೆ. ಹಾಗೂ ಈ ಹಗರಣದಿಂದ ಇಡೀ ದೇಶ ತತ್ತರಿಸ್ತಿರ್ಬೇಕಾದ್ರೂ ಕೂಡ SBI Adani ಪರವಾಗಿ ನಿಲ್ಲುತ್ತೆ.
ಈ ಆದಾನಿ ಪರತೆ ಏನಿದೆ ಇದು ಅವರ ಒಟ್ಟಾರೆ ಸೇವಾವಧಿಯ ವಿಸ್ತರಣೆಗೂ ಕಾರಣ ಆಗಿದೆ ಅಂತ ಅನುಮಾನ ಬಂದರೆ ತಪ್ಪೇನಿದೆ ಅದರಲ್ಲಿ? ಆದಾನಿಯವ್ರಿಗೂ ಪ್ರಧಾನಿ ಮೋದಿಯವ್ರಿಗೂ ಇರುವ ಸಂಬಂಧ ಗೊತ್ತಿದೆ. ಇವತ್ತು ನಮ್ಮ ದೇಶವನ್ನು ಮೋದಾನಿ ಸಾಮ್ರಾಜ್ಯ ಅಂತ ಹೇಳೋದ್ರಲ್ಲೂ ಕೂಡ ವಿಶೇಷ ಉತ್ಪ್ರೇಕ್ಷೆ ಏನಲ್ಲ. ಹೀಗೆ SBI ಎನ್ನುವಂತಹ ಒಂದು ಸ್ವತಂತ್ರ ಸಂಸ್ಥೆ ಏನಿದೆ, ನಮ್ಮ ಹಣಕಾಸನ್ನು ನಿರ್ವಹಣೆ ಮಾಡಬೇಕಾದ್ರೆ ಯಾವುದೇ ಬಹಿರಂಗ ಒತ್ತಡಕ್ಕೆ ಒಳಗಾಗದೆ ಸಾರ್ವಜನಿಕ ಹಿತಾಸಕ್ತಿಯನ್ನು ಮಾತ್ರ ಗಮನ ಇಟ್ಕೊಂಡು ತೀರ್ಮಾನ ತೆಗೆದುಕೊಳ್ಬೇಕಾಗಿರೋ ಒಂದು ಸಂಸ್ಥೆ ಕೇಂದ್ರ ಸರ್ಕಾರದ ಕಂಪನಿಗಳ ಹಿತಾಸಕ್ತಿಗೆ ನಮ್ಮ ದುಡ್ಡಿನ ದುರ್ಬಳಕೆ ಮಾಡ್ತದೆ ಅಂತಂದರೆ ಯಾವ ಆಳದಲ್ಲಿ ಈ ವ್ಯವಸ್ಥೆ ಕುಲಗೆಟ್ಟಿದೆ ಮೋದಿಯವರ ಸಾಮ್ರಾಜ್ಯದಲ್ಲಿ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. SBIಯ ಕಳ್ಳಾಟಗಳ ಹಿಂದೆ ಇರುವಂಥದ್ದು ಆಡಳಿತ ಪಕ್ಷವಾಗಿರುವ ಮೋದಿ ಮತ್ತು BJP ಪಕ್ಷದ ಎಲ್ಲ ದುಷ್ಟ ಹಗರಣಗಳನ್ನು ಮುಚ್ಚಿ ಹಾಕುವ ಪ್ರಯತ್ನ ಅನ್ನೋದು ಇದರಲ್ಲಿ ಎದ್ದು ಕಾಣುತ್ತೆ. ಇದು ಮೊದಲನೇ ವಿಷಯ. ಎರಡನೇದು, ಈ ಸಂಚಿಕೆಯಲ್ಲಿ ತಮ್ಮ ಜೊತೆ ಹಂಚಿಕೊಳ್ಬೇಕಾಗಿರೋದು ಈ ಹಗರಣ ಬಯಲಿಗೆ ತಂದಂಥ ಸ್ಥೂಲ ವಿವರಗಳೇನು. ತಮ್ಮ ಪರದೆಯ ಮೇಲೆ ಒಂದು ಲಿಸ್ಟ್ ಬರುತ್ತೆ, ತಾವು ಅದನ್ನು ನೋಡ್ಬೋದು. ಇನ್ಫ್ಯಾಕ್ಟ್ 2024ರ ಫೆಬ್ರವರಿ 15ನೇ ತಾರೀಕು ಸುಪ್ರೀಂ ಕೋರ್ಟ್ ಕೊಟ್ಟಂಥ ಆದೇಶದಲ್ಲಿ 2010 ಇನ್ಫ್ಯಾಕ್ಟ್ ಈ ಚುನಾವಣಾ ಬಾಂಡ್ನ ಪ್ರಸ್ತಾಪ ಒಂದು ಯೋಜನೆ ಬಂದಾಗ ಈ ಯೋಜನೆ ಏನು ಇತ್ಯಾದಿಗಳೆಲ್ಲ ಈಗಾಗಲೇ ನಾವು ಹಲವಾರು ವಿಡಿಯೋಗಳನ್ನು ಮಾಡಿದ್ದೀವಿ ಅದರ ಬಗ್ಗೆ. ಈ ಯೋಜನೆ ಬಂದ ತಕ್ಷಣವೇ ಇದೊಂದು ಬೃಹತ್ ಭ್ರಷ್ಟಾಚಾರಕ್ಕೆ ಅನುಕೂಲ ಮಾಡಿಕೊಡುತ್ತೆ, ಕಪ್ಪು ಹಣವನ್ನೇ ಜಾಸ್ತಿ ಮಾಡುತ್ತೆ ಚುನಾವಣಾ ವ್ಯವಹಾರಗಳಲ್ಲಿ ಅಂತನ್ಬಿಟ್ಟು ಈಗ ನಾನಾಗಲೇ ಹೇಳಿದಂತಹ ಈ ದೇಶದ ಪ್ರಜ್ಞಾವಂತ ಹಲವಾರು ನಾಗರಿಕರು ಮತ್ತು ನಾಗರಿಕ ಸಂಸ್ಥೆಗಳು ಸುಪ್ರೀಂ ಕೋರ್ಟ್ನಲ್ಲಿ ದಾವೆ ಹೂಡಿದ್ವು. ಅದು 2019ರ ಏಪ್ರಿಲ್ನಲ್ಲಿ ಅದರ ಬಗ್ಗೆ ಒಂದು ತೀರ್ಮಾನ ಕೊಟ್ಟಂಥ ಸುಪ್ರೀಂ ಕೋರ್ಟು, ಆಗಿನ ಸುಪ್ರೀಂ ಕೋರ್ಟ್ನ ರಂಜನ್ ಗೊಗೊಯ್ ಅವರು ಮುಖ್ಯ ನ್ಯಾಯಾಧೀಶರಾಗಿದ್ದರು. 2019ರ ಏಪ್ರಿಲ್ 12ರ ತೀರ್ಪು ಕೊಟ್ಟಾಗ ಪ್ರತಿಯೊಂದು ಪಕ್ಷವೂ ಕೂಡ ತನಗೆ ಯಾವ್ಯಾವ ಕಂಪನಿ ಎಷ್ಟು ಮೊತ್ತದ ಹಣವನ್ನು ಕೊಟ್ಟಿದೆ ಅನ್ನೋ ವಿವರಗಳನ್ನು, ಎಷ್ಟು ಬಾಂಡ್ ಖರೀದಿ ಮಾಡಿದ್ದಾರೆ, ಯಾವ ಪ್ರಮಾಣದ ಬಾಂಡನ್ನು ಖರೀದಿ ಮಾಡಿದ್ದಾರೆ ಅನ್ನೋದನ್ನು ಪಟ್ಟಿಯನ್ನು ಮುಚ್ಚಿದ ಲಕೋಟೆನಲ್ಲಿ SBI ಆ ಪಟ್ಟಿನೆಲ್ಲ ಅದನ್ನು ವರದಿಯನ್ನು SBI ECIಗೆ ಕೊಡಬೇಕು ಮತ್ತು ಅದು ಮುಚ್ಚಿದ ಲೊಕೇಟನಲ್ಲಿ ಸುಪ್ರೀಂ ಕೋರ್ಟ್ಗೆ ಸಲ್ಲಿಸಬೇಕು ಅಂತ ಹೇಳಿತ್ತು. ಹೀಗಾಗಿ 2018ರಿಂದ 2019ರ ತನಕ ಯಾವ್ಯಾವ ಪಕ್ಷಗಳಿಗೆ ಎಷ್ಟೆಷ್ಟು ಹಣ ಬಂದಿದೆ ಅನ್ನುವಂಥದ್ದು ವಿವರಗಳೆಲ್ಲವೂ ಟ್ಯಾಬ್ಯುಲೇಟ್ ಆಗಿ ಕೊಡಬೇಕಾಗಿತ್ತು. ಇವತ್ತು ಬಂದಿರುವಂಥ ವಿವರಗಳ ಪ್ರಕಾರ DMK ಹಾಗೂ ಇನ್ನಿತರ 2-3 ಪಕ್ಷಗಳನ್ನ ಬಿಟ್ಟರೆ ಈ ಒಂದು ಒಟ್ಟಾರೆ ಹಗರಣದ ಪ್ರಧಾನ ಫಲಾನುಭವಿಗಳಾಗಿರುವ BJP ಹಾಗೂ ಕಾಂಗ್ರೆಸ್, BJD ಅಂತ ಪಕ್ಷಗಳು ತಮಗೆ ಯಾರು ಹಣ ಕೊಟ್ಟರು ಅಂತ ಸುಪ್ರೀಂ ಕೋರ್ಟು ಆದೇಶ ಕೊಟ್ಟರು ವಿವರಗಳು ಕೊಟ್ಟಿಲ್ಲ.
ಆದರೂ ಕೂಡ 2018ರಿಂದ 2024ರ ತನಕ ಒಟ್ಟಾರೆ ಎಷ್ಟು ವಿವರಗಳಿದೆ ಅನ್ನೋದು 2024ರ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಆದಮೇಲೆ ಇವತ್ತು ನಮಗೆ ಒಂದು ಅಂದಾಜು ಸಿಗುತ್ತೆ. 2019 ತನಕದ್ದು ಒಂದು ಅಂದಾಜು ಸಿಗುತ್ತೆ. ಅಂದಾಜು ಅಂತಂದರೆ ಯಾವ ಪಕ್ಷ ಎಷ್ಟು ಹಣವನ್ನು ಪಡೀತು ಅನ್ನುವಂಥದ್ದು. 2019ರ ನಂತರವಂತೂ ಯಾವ ಕಂಪನಿಗಳು ಯಾವ ದಿವಸ ಎಷ್ಟು ಹಣವನ್ನು ಪಕ್ಷಗಳು ಕೊಟ್ಟು ಅನ್ನೋ ವಿವರಗಳು ಕೂಡ ಇವತ್ತು ನಮಗೆ ಸ್ಪಷ್ಟವಾಗಿ ಸಿಗ್ತಾ ಇದೆ. ಇದರಲ್ಲಿ ಒಟ್ಟಾರೆ 2017-18ರಿಂದ ಹಿಡಿದು 2024ರ ಜನವರಿ ತನಕ ಯಾವ್ಯಾವ ಪಕ್ಷಕ್ಕೆ ಒಟ್ಟು ಎಷ್ಟೆಷ್ಟು ಎಲೆಕ್ಟ್ರಲ್ ಬಾಂಡ್ ಸಿಕ್ಕಿದೆ ಅನ್ನೋದರ ವಿವರಗಳು ತಮ್ಮ ಪರದೆಯ ಮೇಲೆ ಬರುತ್ತೆ. ಇದನ್ನು the news minute, ಸ್ಕ್ರೋಲಿನ್ ಮತ್ತು ನ್ಯೂಸ್ ಲಾಂಡ್ರಿ ಈ ಮೂರು ಮಾಧ್ಯಮ ಸಂಸ್ಥೆಗಳು, ಸ್ವತಂತ್ರ, ಪ್ರಾಮಾಣಿಕ ಹಾಗೂ ಜನಪರ ಮಾಧ್ಯಮ ಸಂಸ್ಥೆಗಳು ಮಾಡಿರುವಂತಹ ಒಂದು ಪಟ್ಟಿ. ಇದರಲ್ಲಿ ನೀವು ನೋಡಿದ್ರೆ 2017ರಿಂದ 2024ರ ತನಕ ಸುಮಾರು 8,252 ಕೋಟಿ ರೂಪಾಯಿಯಷ್ಟು ಹಣವನ್ನು BJP ಪಕ್ಷ ಒಂದೇ ಪಡೆದಿದೆ. ಅದಾದ ನಂತರ ಅದರ ಅತೀ ದೂರದಲ್ಲಿ ಕಾಂಗ್ರೆಸ್ ಎರಡನೇ ಸ್ಥಾನದಲ್ಲಿದೆ, ಕೇವಲ 1,952 ಕೋಟಿ. ಅದಾದ ನಂತರ ತೃಣಮೂಲ್ ಕಾಂಗ್ರೆಸ್ 1,705 ಕೋಟಿ. ಅದಾದಮೇಲೆ ಭಾರತೀಯ ರಾಷ್ಟ್ರ ಸಮಿತಿ, ಅವಾಗ ತೆಲಂಗಾಣ ರಾಷ್ಟ್ರ ಸಮಿತಿ ಅಂತಲೂ ಇತ್ತು ಅವ್ರಿಗೆ, 1,408 ಕೋಟಿ. ಬಿಜು ಜನತಾದಳ್ 1,020 ಕೋಟಿ, DMK 677 ಕೋಟಿ, YSR Congress party 504 ಕೋಟಿ. ಅಂದರೆ ಈ ಒಟ್ಟಾರೆ ಯೋಜನೆಯ ಪ್ರಧಾನ ಫಲಾನುಭವಿ 8,252 ಕೋಟಿ. ಎಷ್ಟರಲ್ಲಿ? 16,000 ಒಟ್ಟು ಇದುವರ ತನಕ ಆಗಿರುವಂಥದ್ದು 16,252 ಕೋಟಿ ರೂಪಾಯಿಯಷ್ಟು ಎಲೆಕ್ಟ್ರಲ್ ಬಾಂಡ್ಗಳು 2018ರಿಂದ 2024ರ ತನಕ ಕಲೆಕ್ಟ್ ಆಗಿದೆ. 2019ರ ನಂತರ 12,000 ಕೋಟಿ. ಈ 2018ರಿಂದ 2019ರ ನಡುವಿನ 4,000 ಕೋಟಿಗಳ ಸಂಪೂರ್ಣ ವಿವರ ಇನ್ನೂ ಕೂಡ ಸುಪ್ರೀಂ ಕೋರ್ಟ್ ಕೊಡಿ ಅಂತನ್ನುವಂಥ ಆದೇಶ ಮಾಡುವುದು ಅಗತ್ಯ ಇದೆ, ಅದನ್ನು ಮಾಡಬೇಕಾಗಿದೆ. ಅದನ್ನು ಬಿಟ್ಟಂತೆ ಒಟ್ಟಾರೆ ಸ್ಥೂಲವಾಗಿ ನೋಡೋದಾದರೆ ಎಲೆಕ್ಟ್ರಲ್ ಬಾಂಡ್ನ 16,252 ಕೋಟಿನಲ್ಲಿ 50.3% ಅಂದರೆ ಶೇಕಡ 50ಕ್ಕಿಂತ ಜಾಸ್ತಿ ಹಣವನ್ನು ಪಡೆದಿರೋದು ಪ್ರಧಾನವಾಗಿ BJP ಪಕ್ಷ. ಇದರಲ್ಲಿ ನಿನ್ನೆ ಪ್ರಶಾಂತ್ ಭೂಷಣ್ ಅವರು ಮತ್ತು ನಿತೀಶ್ ಸೇತಿ ಅಂತನ್ಬಿಟ್ಟು ರಿಪೋರ್ಟರ್ಸ್ ಕಲೆಕ್ಟಿವ್ ಅನ್ನುವ ಸಂಸ್ಥೆ ಈ ಒಟ್ಟಾರೆ ಪ್ರಕ್ರಿಯೆಯಲ್ಲಿ ಬಹಳ ತಮ್ಮಂತಾವೇ ತೊಡಗಿಸ್ಕೊಂಡು ನಿರಂತರವಾಗಿ ಅಧ್ಯಯನ ಮಾಡಿರುವಂತಹ ಒಂದು ಸಂಸ್ಥೆ, ಮತ್ತು ಚೊಕ್ಕರ್ ಅನ್ನುವಂಥವರು, ಅವರು ಕೂಡ ಹಿರಿಯ ನಾಗರಿಕರು, ಮತ್ತು ಅಂಜಲಿ ಎನ್ನುವಂಥವರು, ಈ 4 ಜನ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿ ಅವರು ಹೊರಗೆ ತಂದಿರೋ ವಿವರ ಏನಪ್ಪ ಅಂದರೆ, ಮೇಲ್ನೋಟಕ್ಕೆ ಇವತ್ತು ಅದೊಂದು ಸುಮಾರು 1,000 ಪುಟದ ವಿವರಗಳು, ಅದನ್ನು ಮೇಲ್ನೋಟಕ್ಕೆ ಸಂಪೂರ್ಣವಾಗಿ ಅಧ್ಯಯನ ಮಾಡಿದಾಗ ಕಂಡು ಬಂದಿರೋ ಸಂಗತಿ ಏನಪ್ಪ ಅಂತಂದರೆ ನಿಮ್ಗೆ ಆಶ್ಚರ್ಯ ಆಗ್ಬೋದು. ಎಲೆಕ್ಟ್ರಲ್ ಬಾಂಡ್ಗಳನ್ನ ಯಾವಾಗ ಯಾವಾಗ ಕೊಟ್ಟಿದ್ದಾರೆ ಅನ್ನೋದನ್ನು ಅದರಲ್ಲಿ ಅವ್ರು ಹೇಳ್ತಾರೆ. ಚಂದ ಕೊಟ್ಟರೆ ದಂದ, ಯಾರ್ಯಾರು ಹಣ ಕೊಡ್ತಾರೆ ಅವ್ರಿಗೆ ಕಾಂಟ್ರಾಕ್ಟ್ಗಳು, ಅದರಲ್ಲಿ ಪ್ರೀಪೇಯ್ಡು, ಪೋಸ್ಟ್ ಪೇಯ್ಡು. ಮೊದಲೇ ದುಡ್ಡಿಸ್ಕೊಂಡು ಚಂದ ಕಾಂಟ್ರಾಕ್ಟ್ ಕೊಡುವಂಥದ್ದು, ಅಥವಾ ಕಾಂಟ್ರಾಕ್ಟ್ ಕೊಟ್ಟಾದಮೇಲೆ ದುಡ್ಡಿಸ್ಕೊಡುವಂಥದ್ದು. ಮೂರನೇದು, ಏನೂ ಕೊಡೋದಿಲ್ಲ, ಅವ್ರದ್ದೇನೋ ಸಣ್ಣ ಪುಟ್ಟ ತಪ್ಪಿರುತ್ತೆ, ಸೀದಾ EB, ED, CIB, CBI raid ಮಾಡಿಸೋವಂಥದ್ದು, ಹಣ ವಸೂಲಿ ಮಾಡುವಂಥದ್ದು. ಅಂದರೆ ಬೀದಿ ರೌಡಿಗಳ ಥರ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನ CBIನ ಬಳಸ್ಕೊಂಡು ಹಣ ವಸೂಲಿ ಮಾಡೋದು. ಎರಡನೇದು, ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡು ಚಂದ ಕೊಟ್ಟಾಗ ಅವ್ರಿಗೆ ದಂಧೆ ಕೊಡುವಂಥದ್ದು. ಇದನ್ನು ಆ ಅಧ್ಯಯನ ಮಾಡಿರೋ ಪತ್ರಕರ್ತರು ಏನು ಹೇಳ್ತಾರೆ, ಸುಮಾರು 33 ಕಂಪನಿಗಳಿಗೆ ಕಳೆದ 5 ವರ್ಷದಲ್ಲಿ 172 ಬೃಹತ್ ಕಾಂಟ್ರಾಕ್ಟ್ಗಳು ಸಿಕ್ಕಿದ್ದಾವೆ. ಇದರಲ್ಲಿ ಅವರು ತುಂಬ ಸ್ಪಷ್ಟವಾಗಿ ವರದಿನಲ್ಲಿ ಅಧ್ಯಯನ ಮಾಡಿ ಹೇಳ್ತಿರೋದೇನಪ್ಪ ಅಂದರೆ, ವಿಶೇಷವಾಗಿ BJP ಪಕ್ಷ ಸುಮಾರು 1751 ಕೋಟಿ ರೂಪಾಯಿಯಷ್ಟು ಎಲೆಕ್ಟ್ರಲ್ ಫಂಡ್ ಪಡೆದುಕೊಂಡು 3.7 ಲಕ್ಷ ಕೋಟಿ ರೂಪಾಯಿಯಷ್ಟು ಕಾಂಟ್ರಾಕ್ಟ್ಗಳನ್ನ ಈ ಒಂದು 33 ಕಂಪನಿಗಳಿಗೆ ಕೊಟ್ಟಿದ್ದಾರೆ. ಇದು ಭ್ರಷ್ಟಾಚಾರ ಅಲ್ಲ ಅನ್ನೋದಾದರೆ ಇನ್ಯಾವುದು ಭ್ರಷ್ಟಾಚಾರ? ಬೋಫಾರ್ಸ್ ಭ್ರಷ್ಟಾಚಾರದ ಬಗ್ಗೆ ನಾವು ಮಾತಾಡ್ತೀವಿ, ಅದು ಕೇವಲ 67 ಕೋಟಿ ರೂಪಾಯಿ, ಇನ್ನೂ ಸಾಬೀತು ಆಗಲಿಲ್ಲ. ಅದು ಈ ರೀತಿ ಹಣವನ್ನು ಪಡೆದುಕೊಂಡಿರಬಹುದು ಅನ್ನುವಂತಹ ಸಂಭಾವ್ಯತೆ. ಆದರೂ ಕೂಡ ಕಾಂಗ್ರೆಸ್ ಆ ಥರ ಭ್ರಷ್ಟಾಚಾರ ಮಾಡಲಿಕ್ಕೆ ಸಾಕು, ಜನರು ಅದಕ್ಕೆ ಪಾಠ ಕಲಿಸೋದು. ಆದರೆ ಇದು ನಾವು ಮಾತಾಡ್ತಿರೋದು ಯಾವ ಮಟ್ಟದ್ದು? 3.7 ಲಕ್ಷ ಕೋಟಿ ರೂಪಾಯಿ ಕಾಂಟ್ರಾಕ್ಟ್ಗಳು. ಈ ಕಾಂಟ್ರಾಕ್ಟ್ಗಳಲ್ಲಿ ಔಷಧಿ ಸರಬರಾಜು ಕಾಂಟ್ರಾಕ್ಟ್ ಇರುತ್ತೆ, ಗಣಿಗಾರಿಕೆಗೆ ಕಲ್ಲಿದ್ದಲು ಸರಬರಾಜು ಮಾಡೋದು, ಅದು ಕಳಪೆದಾಗಿರ್ಬೋದು, ಆ ಥರದ್ದಿರುತ್ತೆ, ಕಾಡುಗಳು ಕಡಿಯೋದಿರುತ್ತೆ. ಅದನ್ನು ಮುಂದೆ ಒಂದೊಂದೇ ಕಂಪ್ನಿ ವಿಷಯದಲ್ಲಿ ಮಾತಾಡಿದಾಗ ನಾವು ಅರ್ಥ ಮಾಡ್ಕೊಳ್ಳೋಣ. ಈ ಪ್ರಮಾಣದ ಫಲಾನುಭವಿಗಳು ಕೇವಲ 1751 ಕೋಟಿ ರೂಪಾಯಿ ಎಲೆಕ್ಟ್ರಲ್ ಬಾಂಡಲ್ಲಿ ಸ್ವೀಕರಿಸಿ 3.7 ಲಕ್ಷ ಕೋಟಿ ಕೊಟ್ಟಿದ್ದಾರೆ. ಅಷ್ಟು ಮಾತ್ರ ಅಲ್ದಿರ, ಇದು ಎಲ್ಲ ಪ್ರೀಪೇಯ್ಡ್ ಕಾಂಟ್ರಾಕ್ಟ್. ಪೋಸ್ಟ್ ಪೇಯ್ಡ್ ಏನಪ್ಪ ಅಂತಂದರೆ ಸುಮಾರು 580 ಕೋಟಿ ರೂಪಾಯಿಯಷ್ಟು ಎಲೆಕ್ಟ್ರಲ್ ಬಾಂಡ್ ಕೊಟ್ಟಂಥ ಕಂಪನಿಗಳಿಗೆ ದುಡ್ಡು ಇಸ್ಕೊಂಡು ಆದ 62,000 ಕೋಟಿ ರೂಪಾಯಿಯಷ್ಟು ಕಾಂಟ್ರಾಕ್ಟನ್ನು ಕೊಟ್ಟು ಆನಂತರ 580 ಕೋಟಿ ರೂಪಾಯಿಯಷ್ಟು ಎಲೆಕ್ಟ್ರಲ್ ಬಾಂಡನ್ನು ಪಡೆದುಕೊಂಡಿದ್ದಾರೆ. ಈಗ ಇದಕ್ಕೆ ಸಬೂಬುಗಳು ಸಾಧ್ಯ. ಎಲೆಕ್ಟ್ರಲ್ ಬಾಂಡ್ ಕೊಟ್ಟಿರ್ಬೋದು, ಎಲೆಕ್ಟ್ರಲ್ ಬಾಂಡ್ ಕೊಟ್ಟಿರೋದಕ್ಕೂ ಅವ್ರಿಗೆ ಕಾಂಟ್ರಾಕ್ಟ್ ಕೊಟ್ಟಿರೋದಕ್ಕೆ ನೀವು ಲಂಚ ಅಂತ ಹೆಂಗಂತೀರಿ ಅಂತ. ವಿಷಯ ಇಷ್ಟೇ, ಪ್ರಿವೆನ್ಷನ್ ಆಫ್ ಕರಪ್ಷನ್ ಆ್ಯಕ್ಟ್ ಹೇಳೋದೇನಪ್ಪ ಅಂತಂದರೆ, ಅಧಿಕಾರರೂಢ ಪಕ್ಷಗಳು ಪ್ರಕ್ರಿಯೆಗಳನ್ನು ಉಲ್ಲಂಘಿಸಿ ಅಥವಾ ಪ್ರಕ್ರಿಯೆಗಳನ್ನು ಪಕ್ಕಕ್ಕೆ ತಳ್ಳಿ ಯಾವುದಾದರೂ ಒಂದು ನಿರ್ದಿಷ್ಟವಾದಂಥ ಕಂಪನಿಗಳಿಗೆ ವಿಶೇಷವಾದಂಥ ಸೌಕರ್ಯವನ್ನು ಮಾಡಿಕೊಟ್ಟು ಪರೋಕ್ಷವಾಗಿ ಅವರಿಂದ ಯಾವುದಾದರೂ ಲಾಭವನ್ನು ಪಡೆದಿದ್ದರೆ ಅದು ಭ್ರಷ್ಟಾಚಾರ, ಕರಪ್ಷನ್. ಅದನ್ನು ಸಾಬೀತು ಮಾಡಬೇಕಾಗಿರೋದು ಇನ್ನೊಂದಷ್ಟು ಅಧ್ಯಯನದ ಪ್ರಕಾರ. ಮೊದಲೇನಾಗುತ್ತೆ ಅಂತ ಸಂದರ್ಭಗಳಲ್ಲಿ ಫಸ್ಟು CBI ಒಂದು ಕೇಸು ದಾಖಲಿಸುತ್ತೆ. ಈಗ ಉದಾಹರಣೆಗೆ ಅರವಿಂದ್ ಕೇಜ್ರಿವಾಲ್ ಅವರ ಪ್ರಕರಣದಲ್ಲಿ ಇದ್ರ ಬಗ್ಗೆ ನಾವು ನಂತರ ಮಾತಾಡೋಣ. ತುಂಬ ಸ್ಪಷ್ಟವಾಗಿರೋದೇನು, ಎಲ್ಲ ದುಡ್ಡು ನೋಡಿ, ಇಂಥ ದುಡ್ಡು ಇಂಥವ್ರು ತೊಗೊಂಡೋಗಿ ಅವ್ರು ಕೈ ಕೊಟ್ಟರು ಅಂತೇನು ಸಾಬೀತಾಗಿಲ್ಲ. ಸುಮಾರು 100 ಕೋಟಿ ರೂಪಾಯಿಯಷ್ಟು ಲಂಚವನ್ನು ಪಡೆದಿರುವ ಸಾಧ್ಯತೆ ಇದೆ. ಯಾಕಂತಂದರೆ ಈ ಕಾನೂನುಗಳಲ್ಲಿ ಬದಲಾವಣೆ ಆಗಿದೆ ಅಂತ ಮೇಲ್ನೋಟಕ್ಕೆ ಕಾಣುತ್ತೆ. ಮೇಲ್ನೋಟಕ್ಕೆ ಕಂಡ್ರೆ CBI case ದಾಖಲಿಸಬೇಕು, ಆರೋಪಿಗಳು ಯಾರು ಅಂತ ಹೇಳಬೇಕು, ಅದರ ಬಗ್ಗೆ ತನಿಖೆಯನ್ನು ಮಾಡಬೇಕು, ಸಾಕ್ಷಿಗಳನ್ನು ಸಂಗ್ರಹಿಸಿ ಕೋರ್ಟಲ್ಲಿ ಅದನ್ನು ಸಾಬೀತು ಮಾಡಿ ಶಿಕ್ಷೆ ವಿಧಿಸಬೇಕು. ಬಟ್ ಮೊದಲನೇದು ಪ್ರಿವೆನ್ಷನ್ ಆಫ್ ಕರಪ್ಷನ್ ಆ್ಯಕ್ಟ್ಗೆ ಸಾಧ್ಯತೆ ಇದೆಯಾ ಇಲ್ವಾ? ಇದರಲ್ಲಿ ಕೇವಲ BJP ಪಕ್ಷ ಅನ್ನೋ ಕಾರಣಕ್ಕೆ ಅವ್ರಿಗೆ ವಿಶೇಷ ರಿಯಾಯಿತಿ ಯಾಕೆ ಸಿಕ್ಕುತ್ತೆ? ಯಾಕೆ ಈ ಪ್ರಶ್ನೆ ಇನ್ನೊಂದಷ್ಟು ಮುಖ್ಯ ಆಗುತ್ತೆ ಅಂತಂದರೆ, ಇವರಿಗೆ ಸಿಕ್ಕಿರುವಂಥ ಹಣದ ಯಾರ್ಯಾರು ದುಡ್ಡು ಕೊಟ್ಟಿದ್ದಾರೆ ಅಂತ ನೋಡಿ. ಇದ್ರ ಬಗ್ಗೆನೂ ಕೂಡ ಸಾಕಷ್ಟು ಅಧ್ಯಯನಗಳು ನಡೆದಿದ್ದಾವೆ. ತಮ್ಮ ಪರದೆಯ ಮುಂದೆ ಮತ್ತೊಂದು ಪಟ್ಟಿ ಬರುತ್ತೆ. ಆ ಪಟ್ಟಿನಲ್ಲಿ ಯಾವ್ಯಾವ ಪಕ್ಷಕ್ಕೆ ಯಾವ್ಯಾವ ಕಂಪನಿಗಳು ದುಡ್ಡು ಎಷ್ಟೆಷ್ಟು ದುಡ್ಡು ಕೊಟ್ಟಿದ್ದಾವೆ. ಉದಾಹರಣೆಗೆ ಅದರ ಪಟ್ಟಿನಲ್ಲಿರೋದು ಮೊದಲನೇದು BJP. ಇದಕ್ಕೆ ಅತಿ ಹೆಚ್ಚು ದುಡ್ಡು ಕೊಟ್ಟಿರುವಂತಹ ಪಕ್ಷ Megha engineering and infrastructures company. ಸುಮಾರು 584 ಕೋಟಿ ರೂಪಾಯಿಯಷ್ಟು ಹಣವನ್ನು ಕೊಟ್ಟಿದ್ದಾರೆ. 584 ಕೋಟಿ ರೂಪಾಯಿ ಹಣವನ್ನು ಪಡ್ಕೊಂಡಂಥ BJP ಪಕ್ಷ ಇವರಿಗೆ ದೇಶದ ಸುಮಾರು 18 ರಾಜ್ಯಗಳಲ್ಲಿ ಹೆದ್ದಾರಿ ನಿರ್ಮಾಣ, ಸುರಂಗ ನಿರ್ಮಾಣ ಹಾಗೂ ತೆಲಂಗಾಣದಲ್ಲಿ ಕಾಲೇಶ್ವರ್ ಇರಿಗೇಷನ್ ಪ್ರಾಜೆಕ್ಟು, ಅದನ್ನು CAG ಅತ್ಯಂತ ಅಪಾಯಕಾರಿ ಅಂತ ಘೋಷಿಸಿದರೂ ಕೂಡ ಆ ಯೋಜನೆ, ಇವೆಲ್ಲವನ್ನು ಕೂಡ ಕೊಡಲಾಗಿದೆ. ಕ್ವಿಕ್ ಸಪ್ಲೈ ಚೈನ್, ಇದಕ್ಕೆ ಅಂಬಾನಿಗೂ ಪರೋಕ್ಷವಾದಂಥ ಸಂಬಂಧ ಇದೆ. ಇದು ಅಂಬಾನಿ ಕಂಪನಿ ಅನ್ನೋದು ಹೆಚ್ಚು ಕಡಿಮೆ ಸಾಬೀತಾಗಿರೋದು 375 ಕೋಟಿ ರೂಪಾಯಿ. ವೇದಾಂತ ಅನ್ನೋಂಥ ಮೈನಿಂಗ್ ಕಂಪನಿ, ಅದು 226 ಕೋಟಿ ರೂಪಾಯಿ. ಭಾರತಿ ಏರ್ಟೆಲ್ 197 ಕೋಟಿ ರೂಪಾಯಿ. ಭಾರತಿ ಏರ್ಟೆಲ್ ಬಗ್ಗೆ ಮಾತಾಡಬೇಕಾದ್ರೆ, ನಾವು ಜಿಯೋ ಬಗ್ಗೆ ಮಾತಾಡಬೇಕಾದ್ರೆ BSNL ಹೆಂಗೆ ಸಾಯಿಸಲಾಯಿತು, BSNL ಅಂದರೆ ಸರ್ಕಾರಿ ಸಂಸ್ಥೆ ಸತ್ತಿದ್ದಕ್ಕೆ ಹೆಂಗೆ ಈ ಖಾಸಗಿ ಸಂಸ್ಥೆಗಳು ಬೆಳೆದ್ವು ಅನ್ನೋದು ಮರಿಬಾರ್ದು, ಅದನ್ನು ಸಾಯಿಸೋದಕ್ಕೆ ಹೆಂಗೆ ನೀತಿಗಳು ಬದಲಾದವು ಅನ್ನೋದೆಲ್ಲ ನಮಗೆ ಗೊತ್ತು. ಆ ನೀತಿಗಳ ಬದಲಾವಣೆಯ ಹಿಂದೆ ಭಾರತಿ ಏರ್ಟೆಲ್ ಕೊಟ್ಟಂಥ 197 ಕೋಟಿ, ಕ್ವಿಕ್ ಸಪ್ಲೈ ಚೈನ್ ಕೊಟ್ಟಂಥ 375 ಕೋಟಿ ಕೆಲಸ ಮಾಡಿಲ್ವಾ? ಬೇರೆ ಪಕ್ಷಗಳು ಇದನ್ನೇ ಮಾಡಿದರೆ ಸುಮ್ಮನಿದ್ದು ಬಿಡ್ತಿದ್ವಾ? ಈ ಪ್ರಶ್ನೆಗಳೆಲ್ಲ ಬರ್ತವೆ. ಒಟ್ಟು ಸ್ನೇಹಿತರೆ, BJPಗೆ ಕೊಟ್ಟಿರೋ ಪಟ್ಟಿ ನೀವು ನೋಡಿದ್ರೆ Megha engineering and infrastructure, quick supply, Vedanta, SL mining, Bharti, Madan Lal Haldia, Aditya Birla ಕಂಪನಿದು, MKJ address ಗಿಲ್ದಿರೋ company, Torrent power, Torrent pharma, ಇವೆಲ್ಲವೂ ಕೂಡ ಕೇಂದ್ರ ಸರ್ಕಾರದಿಂದ ವಿಶೇಷವಾದ ರಿಯಾಯಿತಿ ಮತ್ತು ವಿನಾಯಿತಿ ಹಾಗೂ ಅವರು ಮಾಡುವ ತಪ್ಪುಗಳ ಬಗ್ಗೆ ಅವಗಣನೆ ಇದ್ದಾಗ ಮಾತ್ರ ಇವು ಲಾಭ ಮಾಡೋಕ್ಕೆ ಸಾಧ್ಯ.
ಇದು ಇದುವರ ತನಕ ನಡೆದಿರುವಂಥ ಒಂದು ಸ್ಥೂಲ ನೋಟ. ಇದು SBIನ ವಿವರಗಳಲ್ಲಿ ಅಡಕವಾಗಿತ್ತು. ಯಾವ್ಯಾವ ಕಂಪನಿಗಳು ಯಾವ್ಯಾವಾಗ, ಅದ್ರ ಬಗ್ಗೆ ನಂತರ ಮಾತಾಡೋಣ ನಾವು ಬೇರೆ ಬೇರೆ ಸಂಚಿಕೆಗಳಲ್ಲಿ. ಯಾವ ಸಂದರ್ಭದಲ್ಲಿ ಕೊಟ್ಟಿದ್ದು ಅಂತ ನೀವು ನೋಡಿದ್ರೆ ಗೊತ್ತಾಗುತ್ತೆ. ಈ ಥರ ಫಲಾನುಭವಿಗಳಾಗುವುದಕ್ಕೆ ವಿಶೇಷವಾಗಿ ಅವ್ರಿಗೆ ಕಳಪೆ ಸರಬರಾಜು ಮಾಡಿದ್ರೂ ಕೂಡ, ಅಲ್ಲಿರೋ ಆದಿವಾಸಿಗಳ ಹಕ್ಕುಗಳನ್ನ ಉಲ್ಲಂಘಿಸಿದ್ರೂ ಕೂಡ, ಅವ್ರಿಗೆ ಕಾಂಟ್ರಾಕ್ಟ್ ಕೊಡೋದಕ್ಕೆ ನಿಯಮಗಳನ್ನ ಬದಲಾಯಿಸೋದಕ್ಕೆ ದುಡ್ಡಿಸ್ಕೊಂಡು ಮಾಡಿರುವಂಥ ಅತಿ ದೊಡ್ಡ ಭ್ರಷ್ಟಾಚಾರವಿದು. ಈ ಭ್ರಷ್ಟಾಚಾರ ಬಯಲಿಗೆ ಬರಬಾರ್ದು ಅನ್ನೋ ಕಾರಣಕ್ಕೇ SBI ಇದನ್ನು ಮುಚ್ಚುಮರೆ ಮಾಡೋದಕ್ಕೆ ಪ್ರಯತ್ನಿಸ್ತಿತ್ತು. ಮೇಲ್ನೋಟಕ್ಕೆ ನಮಗೆ ಎದ್ದು ಕಾಣ್ತದೆ ಆಡಳಿತಾರೂಢ ಪಕ್ಷ ಮಾಡಿರುವ ಭ್ರಷ್ಟಾಚಾರ. ಅದ್ರ ಜೊತೆಗೆ ಕೇಳಬೇಕಾಗಿರುವ ಪ್ರಶ್ನೆ, ನಾನಾಗಲೇ ಹೇಳಿದಾಗ ಆಡಳಿತಾರೂಢ ಅಂತಂದರೆ ಅದು ಕೇಂದ್ರ ಸರ್ಕಾರದಲ್ಲಿ ಅದಕ್ಕೆ ಸಿಂಹಪಾಲು, ರಾಜ್ಯ ಸರ್ಕಾರದಲ್ಲಿರೋ ಪಕ್ಷಗಳು BJP ಆದರೆ BJP, ಇಲ್ಲಾಂದರೆ ಬೇರೆ ಪಕ್ಷಗಳು ಈಗಾಗಲೇ ನಾವು ನೋಡಿದಂಗೆ ಅವುಗಳದ್ದು ನರಿಪಾಲು. ಅದರ ಜೊತೆಗೆ ಸ್ವಾಯತ್ತ ಸ್ವತಂತ್ರ ಸಂಸ್ಥೆಗಳಾಗಬೇಕಾಗಿರುವಂಥ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟು, CBI, ಬ್ಯಾಂಕುಗಳು, ಇವುಗಳು ಹೆಂಗೆ ಕೇಂದ್ರ ಸರ್ಕಾರದ ಸಾಕು ನಾಯಿಗಳ ಥರ ಮಾಡ್ತಿದ್ದಾವೆ, ಹೆಂಗೆ ಸಾಂಸ್ಥಿಕ ಭ್ರಷ್ಟಾಚಾರ ಆಳವಾಗಿ ಬೇರೂರಿದೆ ಅನ್ನೋದನ್ನು ಈ ಎಲೆಕ್ಟ್ರಲ್ ಬಾಂಡ್ ಮತ್ತೊಮ್ಮೆ ನಮ್ಮ ಮುಂದೆ ತಂದಿದೆ. ಇನ್ನಷ್ಟು ವಿವರಗಳನ್ನು ನಾವು ಅರ್ಥ ಮಾಡ್ಕೊಳ್ಳೋಣ. ಭಾರತ ಯಾವ ಕಡೆಗೆ ಮೋದಿಯವರ ನೇತೃತ್ವದಲ್ಲಿ ಸಾಗ್ತಾ ಇದೆ ಅಂತ ಅರ್ಥ ಮಾಡಿಕೊಂಡು ಭಾರತವನ್ನು ಉಳಿಸ್ಕೊಳ್ಳುವುದಕ್ಕೆ ಪ್ರಯತ್ನ ಮಾಡೋಣ. ಈ ಸಂಚಿಕೆಯನ್ನು ದಯವಿಟ್ಟು ನೀವು ಗಮನ ಕೊಟ್ಟು ವೀಕ್ಷಿಸಿ ಅಂತ ತಮ್ಮ ಹತ್ರ ವಿನಂತಿ ಮಾಡ್ತಾ ಇವತ್ತಿನ ಈ ಸಂಚಿಕೆಯನ್ನು ಮುಕ್ತಾಯ ಮಾಡ್ತೀವಿ. ನಮಸ್ಕಾರ.